ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಜವಾಬ್ದಾರಿಯುತವಾದ ಒಂದು ಕೆಲಸವನ್ನ ಹಮ್ಮಿಕೊಂಡಿದ್ದಾರೆ. ಈ ತಿಂಗಳ ಇಪ್ಪತ್ತೇಳು ಇಪ್ಪತ್ತೆಂಟರಿಂದ ಹಿಡಿದು ಒಂದು ಮತ್ತು ಎರಡನೇ ತಾರೀಕಿನ ತನಕ ರಾಜ್ಯದ ಎಲ್ಲ ಕಡೆಗೆ ವಿವಿಧ ರೀತಿಯ ಪ್ರತಿಭಟನೆಗಳನ್ನ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಮಂಡಲ ಮತ್ತು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಪ್ರಾರಂಭದ ರೀತಿಯಲ್ಲಿ ಹಾಗೂ ಈ ಮೆಕ್ಕೆಜೋಳ ಮತ್ತೆ ಭತ್ತದ ವಿಚಾರವಾಗಿ ದಾವಣಗೆರೆ ಜಿಲ್ಲೆಯಿಂದ, ಅದರಲ್ಲೂ ಹೊನ್ನಾಳಿ ತಾಲೂಕಿಂದ ಈ ಒಂದು ಬೆಂಕಿಯ ಕಿಡಿ ಶುರುವಾಯಿತು. ಬೆಂಕಿಯ ಕಿಡಿ ಅಂದ್ರೆ ಏನೋ ತಿಳ್ಕೊಳೋದು ಬೇಡ, ರೈತರ ಸಲುವಾಗಿ ಬೆಂಕಿಯ ಕಿಡಿ ಹೊತ್ತಿದ್ದಿದ್ದು. ಸರ್ಕಾರ ಯಾವಾಗ ನಮ್ಮ ಸಹಾಯಕ್ಕೆ ಬರಲಿಲ್ವೋ, ನಮ್ಮ ಮಾಜಿ ಸಚಿವರು ಮತ್ತು ಹಿರಿಯರಾದಂಥ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಹೊನ್ನಾಳಿಯಿಂದ ಶುರುವಾಯಿತು. ಆ ಕಾರಣಕ್ಕೋಸ್ಕರ ಅವತ್ತು ಬಂದು ಯಶಸ್ವಿ ಆಯಿತು. ಅವತ್ತು ಕಾಂಗ್ರೆಸ್ಸಿನ ಲೀಡರ್ಸ್ಗಳು ಹೆಂಗ್ ನಡ್ಕೊಂಡ್ರು ಅಂತ ನಾವೆಲ್ಲರೂ ಕೂಡ ನೋಡಿದೀವಿ. ವಿಶೇಷವಾಗಿ ಮೀಡಿಯಾದಲ್ಲೇ ಚೆನ್ನಾಗಿ, ನಮಗಿಂತ ಚೆನ್ನಾಗಿ ಮೀಡಿಯಾದವ್ರಿಗೆ ಗೊತ್ತಿದೆ. ಆ ಕಾರಣಕ್ಕೋಸ್ಕರನೇ ಹೊನ್ನಾಳಿಯ ಕಿಡಿ ಇಡೀ ರಾಜ್ಯಕ್ಕೆ ಹಬ್ಬಲಿ, ರೈತರ ನೆರವಿಗೆ ನಾವೆಲ್ಲ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ರಾಜ್ಯಾಧ್ಯಕ್ಷರು ಈ ಹೋರಾಟವನ್ನ ದಾವಣಗೆರೆಯ ಜಿಲ್ಲೆಯಿಂದ ಶುರು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಮಂಗಳವಾರ ಅಂದ್ರೆ ತಾರೀಕು ಇಪ್ಪತ್ತೈದನೇ ತಾರೀಕು ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ದಾವಣಗೆರೆ ಜಿಲ್ಲೆಯಿಂದ ಈ ಹೋರಾಟ ಶುರುವಾಗುತ್ತೆ. ಬೆಳಗ್ಗೆ ಹತ್ತುವರೆ ಅಷ್ಟೊತ್ತಿಗೆ ರಾಜ್ಯಾಧ್ಯಕ್ಷರು ದಾವಣಗೆರೆಗೆ ಆಗಮಿಸ್ತಾರೆ. ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಚಕಡಿ ಬಂಡಿಲಿ ಮತ್ತು ರೈತರ ಜೊತೆಗೆ ಪಾರ್ಟಿಯ ಕಾರ್ಯಕರ್ತರು ಮುಖಂಡರ ಜೊತೆಗೆ ಅಂಬೇಡ್ಕರ್ ಸರ್ಕಲ್ ಇಂದ ಎ ಸಿ ಆಫೀಸಿನ ಸರ್ಕಲ್ ತನಕ ಪಾದಯಾತ್ರೆ ಪಾದಯಾತ್ರೆ ಅಥವಾ ಚಕಡಿ ಬಂಡಿಲಿ ನಾವು ಬಂದು ಅಲ್ಲಿ ಸಾರ್ವಜನಿಕ ಸಭೆಯನ್ನು ಮಾಡ್ತೀವಿ. ನಮ್ಮ ಆಕ್ರೋಶವನ್ನ ಹೊರಗೆ ಹಾಕೋದ್ರ ಜೊತೆಗೆ ರೈತರ ಜೊತೆ ನಿಲ್ತೀವಿ ಅಂತ ಇಡೀ ರಾಜ್ಯಕ್ಕೆ ಒಂದು ಮೆಸೇಜನ್ನ ಮಾನ್ಯ ಶ್ರೀ ವಿಜೇಂದ್ರ ಅವರು ಕೊಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಪಾರ್ಟಿಯ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ, ವಿಶೇಷವಾಗಿ ರವೀಂದ್ರನಾಥ್ ರವರು ಕೃಷಿ ಇಲಾಖೆಯ ಸಚಿವರಾಗಿದ್ದಂಥವ್ರು ಮತ್ತು ಕೃಷಿ ಕಣ್ಮಣಿ ಅಂತ ಬಿರುದು ಪಡೆದಿರುವಂತ ರವೀಂದ್ರನಾಥ್ ಅವರು ಇರ್ತಾರೆ. ನೇತೃತ್ವದಲ್ಲೂ ಕೂಡ ಈ ಒಂದು ಹಾಗೆ ರೇಣುಕಾಚಾರ್ಯ ಅವರು ಎಲ್ಲರೂ ಎಲ್ಲರೂ ಇದ್ದೇ ಇರ್ತಾರೆ. ಎಲ್ಲರೂ ಕೂಡ ನೇತೃತ್ವದಲ್ಲಿ ನಾವು ಒಂದು ಹೋರಾಟವನ್ನ ದಾವಣಗೆರೆಯ ಮಧ್ಯ ಕರ್ನಾಟಕದ ದಾವಣಗೆರೆಯಿಂದ ಪ್ರಾರಂಭ ಮಾಡ್ತಾ ಇದ್ವಿ. ತಮ್ಮ ಮೂಲಕ ರೈತರಿಗೆ, ರೈತ ಸಂಘಟನೆಗಳಿಗೆ ಮತ್ತೆ ಸಾರ್ವಜನಿಕರಿಗೆ ನಾವು ಈ ವಿಷಯಗಳನ್ನು ತಿಳಿ ತಿಳಿಪಡಿಸಿ ಎಲ್ಲರೂ ಕೂಡ ಈ ಬಾ ಈ ರೈತರ ಸಹಾಯಕ್ಕೆ ನೆರವಿಗೆ ಆಗಮಿಸಬೇಕು ಅಂತ ನಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.